ಧ್ಯಾನದ ಮೂಲಕ ನಮ್ಮ ಒಳಮನಸ್ಸನ್ನು, ಸುಪ್ತ ಮನಸ್ಸನ್ನು ಎಚ್ಚರಿಸಿ ಚಿಂತನೆಗಳನ್ನು ಸರಿಪಡಿಸಿಕೊಳ್ಳೋದು ಸೂಕ್ತ. ನಮ್ಮಲ್ಲಿ ಹೊರಹೊಮ್ಮುವ ಚಿಂತನೆಗಳನ್ನು ನಿಲ್ಲಿಸೋ ಅಂಥದ್ದಾಗಲಿ, ತಡೆಯೋ ಅಂಥದ್ದಾಗಲಿ ಶಕ್ತಿ ಇದುವರೆಗೂ ಯಾರಿಗೂ ಇಲ್ಲ, ಯಾವುದಕ್ಕೂ ಇಲ್ಲ. ನಮ್ಮಲ್ಲಿ ಮೂಡುವಂತಹ ಚಿಂತನೆಗಳನ್ನು ಮುದ್ರಿಸುವಂತಹ ಯಾವುದೇ ಯಂತ್ರ ಸಾಧನಗಳೂ ಇಲ್ಲ. ಚಿಂತನೆಗಳು ಕ್ಷಣ ಮಾತ್ರದಲ್ಲಿ ಮೂಡಬಲ್ಲದು, ಕ್ಷಣ ಮಾತ್ರದಲ್ಲಿ ಪ್ರಯಾಣಿಸಬಲ್ಲದು. ಮೂಡುವಂತಹ ಚಿಂತನೆಗಳಿಗೆ ಸ್ಥಳಾವಕಾಶದ ಅವಶ್ಯಕತೆ ಇಲ್ಲವಾದರೂ ಕೂಡ ಮಾನವನ ಜೀವನದ ಪ್ರತಿ ಕ್ಷಣ ಕೂಡ ವ್ಯರ್ಥ ಆಗುತ್ತೆ ಚಿಂತೆ ಮಾಡ್ತಾ ಇದ್ರೆ. ಮನಸ್ಸಿನಿಂದ ಹೊರಹೊಮ್ಮುವಂತಹ ಭಾವನೆ, ಚಿಂತನೆಗಳು ಹೇಗೆ ಆರೋಗ್ಯ ಅಭಿವೃದ್ಧಿ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಯದ್ಭಾವಂ ತದ್ಭವತಿ ಎನ್ನೋ ನಾಣ್ಣುಡಿಯನ್ನು ನಾವೆಲ್ಲರೂ ಕೇಳಿದ್ದೀವಿ. ಅಂದರೆ ಮನಸ್ಸಿನಲ್ಲಿ ನಾವೇನೆಂದುಕೊಳ್ತೀವೋ ಅದೇ ಸಂಭವಿಸುತ್ತೆ ಅಂತ ಅರ್ಥ. ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂದರೆ, ಆರೋಗ್ಯ ಕುರಿತು ಸಕಾರಾತ್ಮಕವಾಗಿ ಚಿಂತನೆ ಮಾಡ್ತಾ ಇದ್ದರೆ ನಾವು ಆರೋಗ್ಯವಾಗಿರ್ತೀವಿ. ಶಾಂತಿ ಸಮಾಧಾನದಿಂದಿರಬೇಕು ಅನ್ನೋಂಥ ಅಪೇಕ್ಷೆ ಇದ್ದರೆ, ಶಾಂತಿಯ ಕುರಿತು ಚಿಂತನೆ ಇದ್ದರೆ ಶಾಂತಿನೇ ಸಿಕ್ಕುತ್ತೆ. ಒತ್ತಡದ ಬಗ್ಗೆ, ಆತಂಕದ ಬಗ್ಗೆನೇ ಚಿಂತಿಸ್ತಾ ಇದ್ದರೆ ಒತ್ತಡದಿಂದ ಬಳಲ್ತಾ ಇರ್ತೀರಾ. ಕಾಯಿಲೆ ಕುರಿತು ಸದಾ ಚಿಂತನೆ ಮಾಡ್ತಾ ಇದ್ದರೆ, ಮನನ ಮಾಡ್ತಾ ಇದ್ದರೆ ಅಥವಾ ಚರ್ಚೆ ಮಾಡ್ತಾ ಇದ್ದರೆ ಕಾಯಿಲೆ ನಿವಾರಣೆ ಅಸಾಧ್ಯ. ಯಶಸ್ವಿಯಾಗೋ ಬಗ್ಗೆ ಸಕಾರಾತ್ಮಕವಾಗಿದ್ದರೆ ಜೀವನದಲ್ಲಿ ಯಶಸ್ಸು ಖಂಡಿತ. ಅದೇ ಸೋಲಿನ ಬಗ್ಗೆ ಭಯ, ಗೆಲುವಿನ ಬಗ್ಗೆ ಅನುಮಾನ ಇದ್ದರೆ, ಆತ್ಮವಿಶ್ವಾಸ ಇಲ್ಲದೇ ಇದ್ದರೆ, ನಕಾರಾತ್ಮಕವಾಗಿದ್ದರೆ ಸೋಲು ಖಚಿತ. ಇದನ್ನೇ ನಮ್ಮ ಹಿರಿಯರು ಅಸ್ತು ದೇವತೆಗಳು ಇರ್ತಾರೆ, ನಮ್ಮ ಆಲೋಚನೆಗಳಿಗೆ ನಾವಾಡುವಂಥ ಪ್ರತಿಯೊಂದೊಂದು ಮಾತುಗಳಿಗೆ ಅವರು ಅಸ್ತು ಅಸ್ತು ಅಂತ ಇರ್ತಾರೆ. ಕೆಟ್ಟ ಮಾತುಗಳನ್ನು ಆಡಬಾರ್ದು ಅಂತಲೂ ನಮಗೆ ಎಚ್ಚರಿಸ್ತಾ ಇದ್ರು. ನಾವೇನು ನುಡಿಯುವೋ ಅಂತೇನೇ ಘಟಿಸುತ್ತೆ ಎಂದು ಕೂಡ ಹೇಳ್ತಾ ಇದ್ರು. ತಪ್ಪಾಗಿ ನುಡಿದಾಗ, ಕೆಟ್ಟದ್ದನ್ನು ನುಡಿದಾಗ ಬಿಡ್ತು ಬಿಡ್ತು ಅನ್ನು ಅಂತ ಬಿಡ್ತು ಅಂತ ಹೇಳಿಸ್ತಾ ಇದ್ರು. ಇಂದು ಸಾವಿರಾರು ರೂಪಾಯಿ ಕೊಟ್ಟು ಮನೋಶಕ್ತಿಯ ತರಬೇತಿ ಶಿಬಿರಗಳಲ್ಲಿ ಕಲಿಸ್ತಾ ಇರೋದು ಇದನ್ನೇ. ಆದರೆ ಬಿಡ್ತು ಬಿಡ್ತು ಅನ್ನುವ ಬದಲಿಗೆ ಇಂಗ್ಲೀಷ್ನಲ್ಲಿ, ಆಂಗ್ಲ ಭಾಷೆಯಲ್ಲಿ ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ ಹೇಳಕ್ಕೆ ಹೇಳ್ಕೊಡ್ತಾ ಇದ್ದಾರೆ, ಕಲಿಸ್ಕೊಡ್ತಾ ಇದ್ದಾರೆ. ನಮ್ಮ ಚಿಂತನಾ ಶಕ್ತಿನ ಎಲ್ಲೆಲ್ಲಿ ಬಳಸ್ಬೋದು ಅಂತ ಕೂಡ ನಾವು ತಿಳ್ಕೊಳ್ಳೇಬೇಕು. ನಾವೇ ನಮ್ಮ ಸುಪ್ತ ಮನಸ್ಸಿಗೆ ಸ್ವಯಂ ಸಲಹೆಯಂತೆ ಚಿಂತನೆಗಳ ಮೂಲಕ ಆದೇಶಿಸಬಹುದು. ನಾವೇ ನಮ್ಮ ಮನಸ್ಸಿಗೆ ಸಲಹೆಗಳನ್ನು ಕೊಟ್ಕೊಳ್ಬಹುದು. ಅವಶ್ಯಕತೆಗೆ ತಕ್ಕಂತೆ ಚಿಂತನೆಗಳನ್ನು ಮಾರ್ಗದರ್ಶಿಯಂತೆ, ಸಲಹಾಗಾರನಂತೆ ಬಳಸ್ಕೊಳ್ಬಹುದು. ನಮ್ಮಲ್ಲಿರುವಂತಹ ನ್ಯೂನ್ಯತೆಗಳನ್ನು ಶಕ್ತಿ ಸಾಮರ್ಥ್ಯವನ್ನಾಗಿ ಪರಿವರ್ತಿಸಕ್ಕೆ ಕೂಡ ಬಳಸಬಹುದು. ನಮ್ಮ ವ್ಯಕ್ತಿತ್ವವನ್ನು ವಿಕಸನಗೊಳಿಸ್ಕೊಳ್ಳೋಕ್ಕೆ ಬಳಸಬಹುದು. ಸದ್ಗುಣಗಳನ್ನು ಬೆಳೆಸ್ಕೊಳ್ಳೋಕ್ಕೆ ಚಿಂತನೆಗಳನ್ನು ವಜ್ರಾಯುಧವಾಗಿ ಬಳಸಬಹುದು. ಕಾಯಿಲೆಗಳಿಂದ ಮುಕ್ತರಾಗಲು, ಅಂದರೆ ಆರೋಗ್ಯ ಹೊಂದಲು, ನಮ್ಮ ಸಮಸ್ಯೆಗಳನ್ನು ಎದುರಿಸಲು, ಸಮಸ್ಯೆಗಳಿಂದ ಹೊರಬರಲು, ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ, ಗುರಿ ಸಾಧಿಸಲು ಚಿಂತನೆಗಳು ಉತ್ತಮ ಸಾಧನ ಅಂತ ಘಂಟಾಘೋಷವಾಗಿ ಹೇಳಬಲ್ಲೆ. ಚಿಂತನೆಗಳನ್ನು ಒಂದು ವಸ್ತುವಿನಂತೆ ಬೇಕಾದಾಗ ಬೇಕಾದವ್ರಿಗೂ ಕೂಡ ಕಳಿಸಬಹುದು, ಮತ್ತೊಬ್ಬರ ಚಿಂತನೆಗಳನ್ನೂ ಗ್ರಹಿಸಬಹುದು. ಇದನ್ನೇ ಟೆಲಿಪತಿ ಅಂತ ಕೂಡ ಹೇಳೋದು. ಹಾಗಾದರೆ ಟೆಲಿಪತಿ ಅಂದ್ರೇನು ಅಂತ ತಿಳ್ಕೋಬೇಕು. ಯಾವುದೇ ಯಂತ್ರ ಸಾಧನಗಳನ್ನು ಬಳಸದೆ, ಯಾವುದೇ ಮೆಷಿನ್ಗಳನ್ನು ಬಳಸದೆ, ಯಾವುದೇ ಶಬ್ದ ತರಂಗಗಳನ್ನೂ ಉತ್ಪತ್ತಿ ಮಾಡದೆ, ಯಾವ ಮಾತುಗಳನ್ನೂ ಆಡದೆ ನಮ್ಮ ಭಾವನೆಗಳನ್ನು, ಸಂದೇಶಗಳನ್ನು ಮತ್ತೊಬ್ಬ ವ್ಯಕ್ತಿಗೆ, ಪ್ರಾಣಿಗೆ ಅಥವಾ ಗಿಡಮರಗಳಿಗೆ ರವಾನಿಸುವಂಥ ವಿಧಾನನೇ ಟೆಲಿಪತಿ. ಇದೊಂದು ಅತೀಂದ್ರಿಯ ಶಕ್ತಿ. ಮಕ್ಕಳನ್ನು ಸುಧಾರಣೆಗೆ ತರಲು, ಸುಧಾರಿಸಲು, ಸಂಬಂಧಗಳನ್ನು ಸರಿಪಡಿಸ್ಕೊಳ್ಳೋಕ್ಕೆ, ಸಾಲ ವಸೂಲಿ ಮಾಡೋಕ್ಕೆ, ಕೆಟ್ಟ ಚಟಗಳನ್ನು ಬಿಡಿಸೋಕ್ಕೆ, ಸ್ನೇಹ ಸಹವಾಸನ್ನು ಬಿಡಿಸೋಕ್ಕೆ ಅತ್ಯುತ್ತಮ ಸಾಧನ. ಮನೋಶಕ್ತಿ ಔಷಧಿಯಾಗಿ, ಪರಿಹಾರವಾಗಿ, ಅಭಿವೃದ್ಧಿಯಾಗಿ ಕೂಡ ಬಳಸಬಹುದು. ಉದಾಹರಣೆಗೆ ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋಣ. ಮನಸ್ಸಿನ ಸ್ಥಿತಿ, ನಂಬಿಕೆ ಮತ್ತು ಪ್ರಯತ್ನದ ಆಧಾರದ ಮೇಲೆ ಕೆಲಸ ಮಾಡುತ್ತೆ ಈ ಚಿಂತನೆಗಳು. ಎಚ್ಚರ ಮನಸ್ಸಿನ ಮೂಲಕ, ಸುಪ್ತ ಮನಸ್ಸನ್ನು ಎಚ್ಚರಿಸುವ ಮೂಲಕ ಈ ಚಿಂತನಾ ಶಕ್ತಿಯನ್ನು ಬಳಸಬಹುದಾಗಿದೆ. ಎಚ್ಚರ ಮನಸ್ಸು ಹೇಗೆ ಅಂದರೆ ಒಂದು ಮಾಲಿ ಇದ್ದ ಹಾಗೆ, ಸುಪ್ತ ಮನಸ್ಸು ಫಲವತ್ತಾದ ಮಣ್ಣಿದ್ದಂತೆ, ಚಿಂತನೆ ಮತ್ತು ಸಂಕಲ್ಪಗಳು ಬೀಜ ಇದ್ದ ಹಾಗೆ, ನಂಬಿಕೆ ಮತ್ತು ಪ್ರಯತ್ನಗಳು ಅನುಗುಣವಾದ ವಾತಾವರಣವಿದ್ದ ಹಾಗೆ. ಮುಂಬರುವಂಥ ಬೆಳೆನೇ ಫಲಿತಾಂಶ ಬಿತ್ತಿದಂತೆ ಬೆಳೆ, ಮುಂಬರುವ ಬೆಳೆಯೇ ಫಲಿತಾಂಶ ಬಿತ್ತಿದಂತೆ ಬೆಳೆ. ನಮ್ಮ ಚಿಂತನೆ, ನಮ್ಮ ಸಂಕಲ್ಪ ಯಾವಾಗ ಮತ್ತು ಹೇಗೆ ಶಕ್ತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋಣ. ನಮ್ಮ ಆಲೋಚನೆಗಳು, ಚಿಂತನೆಗಳು ಸಕಾರಾತ್ಮಕವಾಗಿದ್ದಾಗ, ನಮ್ಮ ಸುಪ್ತ ಮನಸ್ಸು ಜಾಗೃತವಾಗಿರುವಾಗ, ಮೆದುಳಿನ ತರಂಗಗಳು ಆಲ್ಫಾ ಸ್ಥಿತಿಯಲ್ಲಿರುವಾಗ ನಮಗೆ ನಾವೇ ಕೊಟ್ಟುಕೊಳ್ಳುವಂತಹ ಸಲಹೆಗಳು ಪ್ರಭಾವಶಾಲಿಯಾಗಿ ಕೆಲಸ ಮಾಡುತ್ತೆ. ಮೆದುಳಿನ ತರಂಗಗಳನ್ನು ಹೇಗೆ ಆಲ್ಫಾ ಸ್ಥಿತಿ ಅಂತ ನೋಡೋದು ಅಂದರೆ EEG ಯಂತ್ರದ ಮೂಲಕ ಅಳೆಯಲಾಗುತ್ತೆ ಅದನ್ನು. ಮೆದುಳಿನ ತರಂಗಗಳು 4 ರೀತಿಯಲ್ಲಿ ಇರುತ್ತೆ: ಬೀಟಾ, ಆಲ್ಫಾ, ಥೀಟಾ ಮತ್ತು ಡೆಲ್ಟಾ. ಎಚ್ಚರ ಸ್ಥಿತಿನಲ್ಲಿ ಇಂದ್ರಿಯಗಳು ಮತ್ತು ಎಡಮೆದುಳು ಕ್ರಿಯಾತ್ಮಕವಾಗಿರುತ್ತೆ. ಆ ಸಮಯದಲ್ಲಿ ಮೆದುಳು ಬೀಟಾ ತರಂಗಗಳನ್ನು ಒಳಗೊಂಡಿರುತ್ತೆ. ಸುಪ್ತ ಮನಸ್ಸು ಅಥವಾ ಒಳಮನಸ್ಸು ಕ್ರಿಯಾತ್ಮಕ ಯಾವಾಗ ಆಗುತ್ತೆ ಅಂದರೆ, ಕ್ರಿಯಾತ್ಮಕವಾಗಲು ಸಾಧ್ಯ ಯಾವಾಗ ಅಂದರೆ ಧ್ಯಾನ ಸ್ಥಿತಿಯಲ್ಲಿ.
ಅರೆನಿದ್ರಾ ಸ್ಥಿತಿಯಲ್ಲಿ, ಆಲೋಚನಾರಹಿತ ಸ್ಥಿತಿಯಲ್ಲಿ ಹಾಗೂ ಸುದೀರ್ಘ ನಿದ್ರೆಯಿಂದ ಎಚ್ಚರಾಗಿ ಬೆಳಗಿನ ಜಾವ ನಮಗೆ ಎಚ್ಚರ ಅಂತ ಆದಾಗ ಆ ಸ್ಥಿತಿಯಲ್ಲಿ ಮಿದುಳು ಆಲ್ಫಾ ಸ್ಥಿತಿಯಲ್ಲಿರುತ್ತೆ. ಆ ಸಮಯದಲ್ಲಿ ಶಕ್ತಿಭರಿತ ಚಿಂತನೆಗಳನ್ನು ನಾವು ನಮಗೂ ಕಳಿಸ್ಕೊಳ್ಬೋದು ಮತ್ತು ಬೇರೆಯವ್ರಿಗೂ ಕೂಡ ಕಳಿಸ್ಬಹುದು. ಭಗವಂತ ನಮಗೆ ನಮ್ಮ ಜನ್ಮದ ಜೊತೆ ಜೊತೆಗೇನೆ ಎಷ್ಟು ಹಲವಾರು ಶಕ್ತಿ ಸಾಮರ್ಥ್ಯಗಳನ್ನು ಕರುಣಿಸಿದ್ದಾನೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕು. ದೇಹ, ಆತ್ಮ, ಬುದ್ಧಿ ಮತ್ತು ಮನಸ್ಸು ಅಂತ ಹೇಳಿದ್ವಿ. ದೇಹಕ್ಕೆ ಸಂಬಂಧಪಟ್ಟಂಗೆ ಭಗವಂತ ಎಷ್ಟೆಲ್ಲ ಶಕ್ತಿ ಚೈತನ್ಯಗಳನ್ನು ನಮಗೆ ಕೊಟ್ಟಿದ್ದಾನೆ ಅನ್ನೋ ತಿಳ್ಕೊಳ್ಳೋಣ. ಶ್ರವಣ ಶಕ್ತಿ, ಸ್ಪರ್ಶ ಶಕ್ತಿ, ವಾಕ್ಶಕ್ತಿ, ಆಸ್ವಾದಕ ಶಕ್ತಿ, ಘ್ರಾಣ ಶಕ್ತಿ, ದೃಷ್ಟಿಶಕ್ತಿ, ಚಲನಾಶಕ್ತಿ, ರೋಗ ನಿರೋಧಕ ಶಕ್ತಿ, ರೋಗ ಗುಣಕಾರಕ ಶಕ್ತಿ, ಸ್ನಾಯುಬಲ, ಪ್ರತಿಭಟನಾ ಶಕ್ತಿ, ಜೀರ್ಣಶಕ್ತಿ, ಸೃಷ್ಟಿಶಕ್ತಿ, ಇಷ್ಟು ಶಕ್ತಿಗಳನ್ನು ಕೂಡ ದೇಹಕ್ಕೆ ಕೊಟ್ಟಿದ್ದಾನೆ. ಆದರೆ ನಮಗೆ ಅವಶ್ಯಕತೆ ಬಿದ್ದಾಗ, ಯಾವ್ದಾರೋ ತೊಂದರೆ ಆದಾಗ ಜೀರ್ಣಶಕ್ತಿ ಸರಿ ಇಲ್ಲ ಅಂತೀವಿ ನಾವು. ಅದು ಅಲ್ಲಿವರೆಗೂ ಜೀರ್ಣಶಕ್ತಿ ಬಗ್ಗೆ ಆಲೋಚನೆ ಮಾಡಲ್ಲ, ತಂತಾನೇ ಅದರ ಕೆಲಸಗಳನ್ನು ನಡೆಸ್ಕೊಂಡು ಹೋಗ್ತಾನೇ ಇರುತ್ತೆ. ಇನ್ನು ಆತ್ಮಕ್ಕೆ ಸಂಬಂಧಪಟ್ಟಂಗೆ ಪ್ರಾಣಶಕ್ತಿ ಅನ್ನೋದನ್ನು ವಿಜ್ಞಾನನೂ ಕೊಟ್ಟಿಲ್ಲ, ಯಾವ ಲ್ಯಾಬಲ್ಲೂ ನಮ್ಮ ಇದು ಮಾಡಿಲ್ಲ. ನಮ್ಮಲ್ಲಿ ದೇಹದಲ್ಲಿ ನಡೆಯುವಂಥ ಉಸಿರಾಟಕ್ಕೆ ಯಾವ ಪೆಟ್ರೋಲ್ ಬಂಕಿಗೆ ಹೋಗಿ ಗಾಳಿ ತುಂಬಿಸ್ಕೊಂಡ್ಬಂದಂಗೂ ಅಲ್ಲ. ಹಾಗಾಗಿ ಉಸಿರಾಟ ಇರೋವರೆಗೂ ಪ್ರಾಣ ಇರುತ್ತೆ. ಅದನ್ನು ಆ ಪ್ರಾಣಶಕ್ತಿಯನ್ನು ಜನ್ಮ ತಾಳಿದ ಗಳಿಗೆಯಿಂದ ಅದು ನಿಂತು ಹೋಗೋವರೆಗೂ ನಡೆಸೋವಂಥ ಶಕ್ತಿನೇ ಆ ಒಂದು ಪ್ರಾಣಶಕ್ತಿ. ಅತೀಂದ್ರಿಯ ಶಕ್ತಿಗಳು, ನಮ್ಮ ಆತ್ಮಾನುಭವ ಆಗುವಂಥದ್ದೇ ಅತೀಂದ್ರಿಯ. ಇಂದ್ರಿಯಗಳು ಪಂಚೇಂದ್ರಿಯಗಳನ್ನು ಹೊರತುಪಡಿಸಿ ಮನಸ್ಸನ್ನು ಆರನೇ ಇಂದ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ಅತಿ ಇಂದ್ರಿಯ, ಇಂದ್ರಿಯಗಳನ್ನು ಮೀರಿರುವಂಥದ್ದು ಒಂದಿದೆ ಅನ್ನೋದು ನಮಗೆ ಗೊತ್ತು, ಅದೇ ಅತೀಂದ್ರಿಯ ಶಕ್ತಿ. ಅದರಲ್ಲಿ ಒಂದು ಕೂಡ ಮನಸ್ಸು. ಇನ್ನು ಬುದ್ಧಿಶಕ್ತಿಗೆ ಸಂಬಂಧಿಸಿದಂಗೆ ಕೆಲವರು ಜಾಣರು, ಕೆಲವರು ಪೆದ್ರು, ಅಥವಾ ಕೆಲವರು ಅತಿ ಸೂಕ್ಷ್ಮ ಅಂತೀವಿ, ವೆರಿ ಶಾರ್ಪ್ ಅಂತೀವಿ. ಬುದ್ಧಿಗೆ ಸಂಬಂಧಿಸಿದಂಗೆ ಭಗವಂತ ನಮ್ಮಲ್ಲಿ ಏನೇ ಶಕ್ತಿ ಚೈತನ್ಯಗಳನ್ನು ತುಂಬಿದ್ದಾನೆ ಅಂದರೆ ಕಲಿಕಾ ಶಕ್ತಿ, ಗ್ರಹಣ ಶಕ್ತಿ, ವಿವೇಚನಾ ಶಕ್ತಿ, ಸಂಪರ್ಕ ಶಕ್ತಿ, ಸೃಜನಾತ್ಮಕ ಶಕ್ತಿ ಕ್ರಿಯೇಟಿವಿಟಿ, ಭಾಷಾ ಶಕ್ತಿ. ಎಲ್ರಿಗೂ ಟ್ರಾನ್ಸ್ಲೇಟ್ ಮಾಡೋಕ್ಕಾಗಲ್ಲ, ಹಾಗಾಗಿ ಭಾಷಾ ಶಕ್ತಿ ಅನ್ನೋದು ಕೂಡ ಒಂದು ಸ್ಟ್ರೆಂತ್ ಅದು. ಜ್ಞಾನಶಕ್ತಿ, ಅನ್ವಯ ಶಕ್ತಿ ಅಪ್ಲಿಕೇಶನ್ ಎಬಿಲಿಟಿ, ನಿರ್ಧಾರ ಶಕ್ತಿ, ಸಂಶೋಧನಾ ಶಕ್ತಿ, ಅನ್ವೇಷಣಾ ಶಕ್ತಿ, ಪರಿಶೀಲನಾ ಶಕ್ತಿ, ಈ ಎಲ್ಲ ಶಕ್ತಿಗಳು ಕೂಡ ಬುದ್ಧಿಗೆ ಸಂಬಂಧಿಸಿರುವಂಥದ್ದು. ಹಾಗಾಗಿ ಕೆಲವರು ಜಾಣರು, ಕೆಲವರು ಸೂಕ್ಷ್ಮ, ಕೆಲವರು ವೆರಿ ಶಾರ್ಪ್ ಅಂತ ಅನ್ನೋದು ಯಾಕೆಂದರೆ ಯಾರಿಗೆ ಈ ಬುದ್ಧಿಶಕ್ತಿ ಅತಿಯಾಗಿ ಬಳಸೋ ಅಂತಹ, ಅದನ್ನು ಉಪಯೋಗಿಸೋ ಅಂತಹ ಶಕ್ತಿ ಇದೆಯೋ ಅವನು ಬುದ್ಧಿವಂತ ಅಂತ ಅನ್ನಿಸ್ಕೊಳ್ತಾನೆ. ಇವತ್ತಿನ ವಿಚಾರನೇ ಮನೋಶಕ್ತಿ, ಮನಸ್ಸಿನ ಬಗ್ಗೆ. ಆದ್ದರಿಂದ ಮನಸ್ಸಿಗೆ ಎಷ್ಟೆಲ್ಲ ಶಕ್ತಿ ಇದೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಇಚ್ಛಾಶಕ್ತಿ, will power, ನೆನಪಿನ ಶಕ್ತಿ ಮೆಮೊರಿ ಪವರ್, ಸಂಯಮ ಶಕ್ತಿ ಟಾಲರೆನ್ಸ್, ಸಹನಾ ಶಕ್ತಿ ಪೇಷನ್ಸ್, ಅನುಕರಣ ಶಕ್ತಿ, ಸ್ವಯಂ ಪ್ರೇರಣಾ ಶಕ್ತಿ ಮೋಟಿವೇಶನ್, ಸೆಲ್ಫ್ ಮೋಟಿವೇಶನ್ ಅನ್ನೋದು, ಆಲೋಚನಾ ಶಕ್ತಿ ಥಿಂಕಿಂಗ್ ಎಬಿಲಿಟಿ, ಕಲ್ಪನಾ ಶಕ್ತಿ ಇಮ್ಯಾಜಿನೇಷನ್, ಚಿಂತನಾ ಶಕ್ತಿ ಈ ದಿನದ ಸಬ್ಜೆಕ್ಟು, ಚಿತ್ರೀಕರಣ ಶಕ್ತಿ. ಈ ಚಿತ್ರೀಕರಣ ಶಕ್ತಿಯಿಂದಾಗ ನಾವು ಏನು ಆಗಬೇಕು ಅಂತಿದೀವೋ ಅದನ್ನು ಕಣ್ಮುಚ್ಚಿ ಅದನ್ನೇ ಒಂದು ದೃಶ್ಯದ ಥರ, ವಿಡಿಯೋ ಥರ ನಾವು ಆಲೋಚನೆ ಮಾಡ್ಕೊಳ್ತಾ ಇದ್ದರೆ ಅದನ್ನೇ ನಾವು ಅಚೀವ್ ಮಾಡ್ತೀವಿ. ಇದರಲ್ಲೊಂದು ಸಣ್ಣ ಗುಟ್ಟನ್ನು ತಿಳ್ಕೋಬೇಕು. ನಮ್ಮ ಸುಪ್ತ ಮನಸ್ಸಿಗೆ ನಾವು ಆಡುವಂತಹ ಭಾಷೆ ಅವೆಲ್ಲ ಬೇಗ ಗ್ರಹಿಸಲ್ಲ, ಅದು ಚಿತ್ರಗಳನ್ನು ಮಾತ್ರ ಗ್ರಹಿಸುತ್ತೆ. ಬಲಮೆದುಳನ್ನು ಬಳಸೋದ್ರಿಂದ ಎಡಮೆದುಳು ಅದು ಡಿಕ್ಷನರಿ ಇದ್ದಾಗೆ, ಬಲಮೆದುಳು ವಿಡಿಯೋ ಲೈಬ್ರರಿ ಇದ್ದಾಗೆ ಅಥವಾ ಆಲ್ಬಮ್ ಇದ್ದಾಗೆ. ಹಾಗಾಗಿ ಬಲಮೆದುಳನ್ನು ಬಳಸಬೇಕಾದ್ರೆ ನಮ್ಮ ಮನೋಶಕ್ತಿಯನ್ನು ಅತಿ ಶಕ್ತಿಶಾಲಿಯಾಗಿರುವಂಥ ಸುಪ್ತ ಮನಸ್ಸನ್ನು ಬಳಸಬೇಕಾದ್ರೆ ನಮ್ಮ ಚಿಂತನೆಗಳ ಜೊತೆ ಜೊತೆಗೆ ನಾವು ಏನು ಆಗಬೇಕು ಅಂತಿದ್ದೀವೋ, ಏನು ಅಚೀವ್ ಮಾಡಬೇಕು ಅಂತಿದ್ದೀವೋ, ಅಥವಾ ಯಾವ ಆರೋಗ್ಯದ ಸ್ಥಿತಿ ಅಂತ ನಾವು ಅಂದ್ಕೊತೀವೋ ಆ ಆರೋಗ್ಯದ ಸ್ಥಿತಿಯನ್ನು ಚಿತ್ರೀಕರಣ ಮಾಡ್ಕೊಳ್ಳೋದು ಕೂಡ ಮನಸ್ಸಿಗೆ ಕೊಟ್ಟಿರುವಂಥ ಒಂದು ವಿಶೇಷವಾದ ಶಕ್ತಿ. ಹಾಗಾಗಿ ಚಿತ್ರೀಕರಣದ ಮೂಲಕ ಕೂಡ ನಾವು ಅಚೀವ್ ಮಾಡೋಕ್ಕಾಗುತ್ತೆ. ಸಾಧನಾ ಶಕ್ತಿ, ಏನೇ ಸಾಧನೆ ಮಾಡಬೇಕಾದ್ರೂ ಕೂಡ ಒಳಗಿಂದ ಸೆಲ್ಫ್ ಮೋಟಿವೇಶನ್ ಅನ್ನೋದು ನನಗೆ ಬರಬೇಕು, ನಾನು ಮಾಡಬೇಕು, ನನ್ನಿಂದ ಸಾಧ್ಯ, ನಾನು ಮಾಡಬಲ್ಲೆ, ಈ ಭಾವನೆಗಳು, ಚಿಂತನೆಗಳು, ಸಂಕಲ್ಪಗಳು ನಮ್ಮಲ್ಲಿ ಬರೋದ್ರ ಜೊತೆ ಜೊತೆಗೆ ಚಿತ್ರೀಕರಿಸಿದ್ದೇ ಆದರೆ ಸಾಧನೆ ಮಾಡೋಕ್ಕೆ ಸಾಧ್ಯ ಅನ್ನೋದು. ಇವೆಲ್ಲವನ್ನು ಸಂಕಲ್ಪದ ಮೂಲಕ ನಾವು ಮಾಡಬೇಕಾಗಿರೋ ಕೆಲಸಗಳನ್ನು, ಸಾಧನೆಗಳನ್ನು ನಮ್ಮ ಎಚ್ಚರ ಮನಸ್ಸಿನ ಮೂಲಕ ನಮ್ಮ ಸುಪ್ತ ಮನಸ್ಸಿಗೆ ಸಂಕಲ್ಪಗಳ ಮೂಲಕ ಸೂಚನೆಗಳನ್ನು ಕೊಡ್ತಾ ಹೋದರೆ ನಾವು ಮಾಡೋಕ್ಕಿಂತ ಹೆಚ್ಚಿನ ಕೆಲಸವನ್ನು, ಸಾಧನೆಯನ್ನು, ಪರಿಶ್ರಮವನ್ನು ನಮ್ಮ ಮೂಲಕನೇ ಹಾಕಿಸಿ ನಾವು ಅಚೀವ್ ಮಾಡೋ ಥರ ಮಾಡಿಕೊಡೋಕ್ಕೆ ಸಹಾಯ ಮಾಡುತ್ತೆ. ಇದೇ ಮನಸ್ಸು, ಇದೇ ಮನಸ್ಸಿನ ಇನ್ನೊಂದು ಭಾಗವಾದಂಥ ಸುಪ್ತ ಮನಸ್ಸು. ಆ ಸುಪ್ತ ಮನಸ್ಸು ಆತ್ಮದ ಮತ್ತೊಂದು ಭಾಗವಾಗಿರೋದ್ರಿಂದ ಅದು ಆ ಸಾಧನೆ ಆತ್ಮಕ್ಕೆ ಸೇರ್ಪಡೆ ಆಗುತ್ತೆ. ನಮ್ಮ ಭೌತಿಕ ದೇಹದ ಜೊತೆ ಜೊತೆಗೆ ಇಷ್ಟು ಶಕ್ತಿಗಳಲ್ಲದೇನೆ ಮಾನವನ ಕಣ್ಣಿಗೆ ಗೋಚರಿಸದೇ ಇರುವಂಥ ಶಕ್ತಿ ಕೇಂದ್ರಗಳು, ಸೂಕ್ಷ್ಮ ಶರೀರಗಳು ಇದ್ದು ಇವುಗಳಲ್ಲಿ ಹರಿಯುವಂತಹ ಸೂಕ್ಷ್ಮ ಶಕ್ತಿ ಚೈತನ್ಯವು ಸ್ಥೂಲ ದೇಹದ ಕಾರ್ಯವೈಖರಿಯನ್ನು ನಿಯಂತ್ರಿಸೋದಲ್ಲದೇನೆ ಮನಸ್ಸು, ಭಾವನೆಗಳ ಮೇಲೆ, ಬುದ್ಧಿಯ ಮೇಲೆ ಪ್ರಭಾವ ಬೀರುತ್ತೆ. ಈ ಶಕ್ತಿ ಕೇಂದ್ರಗಳಿಗೆ ಮತ್ತು ಸೂಕ್ಷ್ಮ ಶರೀರಗಳಿಗೆ ಪ್ರಕೃತಿಯಲ್ಲಿ ಸಹಜವಾಗಿ ಲಭ್ಯವಿರುವಂತಹ ಸಕಾರಾತ್ಮಕ ಆರೋಗ್ಯಕಾರಕ ಸೂಕ್ಷ್ಮರೂಪ ವಿಶ್ವಶಕ್ತಿ ಚೈತನ್ಯವನ್ನು ಧ್ಯಾನದ ಮೂಲಕ ಹಾಗೂ ಮಾನವನಿಂದ ಹೊರಹೊಮ್ಮುವಂಥ ಆಶೀರ್ವಾದ ಪೂರಕ ಅಥವಾ ಹಾನಿಕಾರಕ ಸೂಕ್ಷ್ಮರೂಪ ಕಂಪನಗಳನ್ನು ಕೂಡ ಹೀರ್ಕೊಳ್ಳುವಂತಹ ಗುಣ ಇರೋದ್ರಿಂದ ಮಾನವ ಕೆಲವೊಮ್ಮೆ ಸಕಾರಾತ್ಮಕವಾಗಿಯೂ ಇರ್ತಾನೆ, ಇನ್ನು ಕೆಲವೊಮ್ಮೆ ನಕಾರಾತ್ಮಕವಾಗಿಯೂ ಕೂಡ ಪ್ರತಿಕ್ರಿಯಿಸ್ತಾನೆ. ಅಷ್ಟೇ ಅಲ್ಲದೆ ಅನಾಹತ ಮತ್ತು ಮಣಿಪುರ ಶಕ್ತಿ ಕೇಂದ್ರಗಳ ತಿರುಗುವಿಕೆಯಲ್ಲಿ ವ್ಯತ್ಯಾಸ ಉಂಟಾದಾಗ ಶಕ್ತಿ ಕೇಂದ್ರ ಚಕ್ರಗಳಲ್ಲಿ ಹಾಗೂ ಮಾನಸಿಕ ಮತ್ತು ಭಾವನಾತ್ಮಕ ಶರೀರಗಳಲ್ಲಿ ಶಕ್ತಿ ಚೈತನ್ಯದ ಹರಿವಿಕೆಯಲ್ಲಿ ವ್ಯತ್ಯಾಸ ಉಂಟಾದಾಗ, ಅಡಚಣೆ ಉಂಟಾದಾಗ, ಸೋರಿಕೆ ಉಂಟಾದಾಗ ನಮ್ಮ ಭಾವನೆಗಳು, ಚಿಂತನೆಗಳು, ಯೋಚನೆ, ಆಲೋಚನೆಗಳು ನಕಾರಾತ್ಮಕವಾಗಿ ಪರಿಣಮಿಸುತ್ತೆ. ಪಿರಮಿಡ್ ಧರಿಸಿ ಧ್ಯಾನದಲ್ಲಿ ತೊಡಗಿ ಸೂಕ್ಷ್ಮರೂಪ ವಿಶ್ವಶಕ್ತಿ ಚೈತನ್ಯವನ್ನು ನಮ್ಮ ಸಹಸ್ರಾರ ಚಕ್ರದ ಮೂಲಕ ಬರಮಾಡಿಕೊಂಡಾಗ ನಮ್ಮ ದೇಹದೊಳಗಿರುವಂತಹ ಶಕ್ತಿ ಚೈತನ್ಯದ ಹರಿವಿಕೆಯಲ್ಲಿ ಉಂಟಾಗಿರುವಂಥ ವ್ಯತ್ಯಾಸಗಳನ್ನು, ಅಡಚಣೆಗಳನ್ನು ಹೋಗಲಾಡಿಸಿ ಸೋರಿಕೆಗಳನ್ನು ಕೂಡ ತಡೆಗಟ್ಟುತ್ತೆ, ತಡೆಗಟ್ಕೊಳ್ಬಹುದು. ಅತಿ ಶಕ್ತಿಶಾಲಿ ಸುಪ್ತ ಮನಸ್ಸನ್ನು ಎಚ್ಚರಿಸ್ಕೊಂಡು ಚಿಂತನಾ ಶಕ್ತಿಯನ್ನು ಬಳಸ್ತಾ ನಮ್ಮಲ್ಲಿರುವಂತಹ ನ್ಯೂನ್ಯತೆಗಳನ್ನು ಸರಿಪಡಿಸ್ಕೊಳ್ಬಹುದು. ಆಹಾರದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳೋ ಮೂಲಕ ಕೂಡ ನಮ್ಮ ಚಿಂತನಾ ಆಲೋಚನಾ ರೀತಿಯಲ್ಲಿ ಸಕಾರಾತ್ಮಕವಾಗಿ ಪರಿವರ್ತನೆಗಳನ್ನು ಉದ್ದೇಶಪೂರ್ವಕವಾಗಿ ತಂದುಕೊಳ್ಬಹುದು ಅನ್ನೋದು ಅನುಭವಾಮೃತ. ಹಾಗಾದರೆ ಸ್ವಯಂ ಸಲಹೆ ಹೇಗಿರಬೇಕು? ಇದುವರೆಗೂ ಎಲ್ಲ ವಿಚಾರ ತಿಳ್ಕೊಂಡ್ವಿ, ಆದರೆ ಬಳಸೋದು ಹೇಗೆ? ನಮ್ಮ ಪ್ರತಿಯೊಂದು ಆಲೋಚನೆಯೂ ಕೂಡ ಸಂಕಲ್ಪವೇ, ನಮ್ಮ ಒಂದೊಂದು ಮಾತು ಕೂಡ ಸಂಕಲ್ಪನೇ. ನಮ್ಮ ಆಂತರ್ಯದ ಶಕ್ತಿಗಳ ಮೇಲೆ ನಮಗೆ ಮೊದಲಿಗೆ ನಂಬಿಕೆ ಇರಬೇಕು. ನಮ್ಮ ಅವಶ್ಯಕತೆಗೆ ತಕ್ಕಂತೆ, ಪರಿಸ್ಥಿತಿಗೆ ತಕ್ಕಂತೆ ನಾವು ಸಕಾರಾತ್ಮಕವಾಗಿ ಚಿಂತನೆಗಳನ್ನು ಹೊರಹೊಮ್ಮಿಸಬೇಕು. ಅವು ವರ್ತಮಾನದಲ್ಲಿರಬೇಕು, ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸಲ್ಲಿರಬೇಕು. ಇಲ್ಲದೆ ಇರುವಂತಹ, ಬೇಕಿರುವಂತಹ ಗುಣ ಸ್ವಭಾವಗಳು, ದಿವ್ಯ ಗುಣಗಳು ಇದೆ ಅಂತ ಅಂದರೆ ಇಲ್ಲದೆ ಇರೋದನ್ನು ಇದೆ ಅಂತಲೇ ಹೇಳ್ಕೋಬೇಕು, ಮೂಡ್ತಾ ಇದೆ ಅಂತಲೇ ನಮ್ಮ ಚಿಂತನೆಗಳಿರ್ಬೇಕು. ನೋಡೋಣ ಪ್ರಾಕ್ಟಿಕಲ್ಲಾಗಿ ಯಾವ ರೀತಿ ಇರಬೇಕು ಅನ್ನೋದನ್ನು. ಅನಾರೋಗ್ಯದಿಂದ ಬಳಲ್ತಾ ಇರೋರು ನನಗೆ ಕಾಯಿಲೆ ಇದೆ, ಡಯಾಬಿಟೀಸು ಅಂತ ಹೇಳಬಾರ್ದು. ನನ್ನ ಆರೋಗ್ಯ ಉತ್ತಮಗೊಳ್ತಾ ಇದೆ, ನಾನು ಸ್ವಾವಲಂಬಿಯಾಗಿರಕ್ಕೆ ಆಗ್ತಾ ಇದೆ, ಸ್ವಾವಲಂಬಿಯಾಗಿರಕ್ಕೆ ನನ್ನ ದೇಹ ಸಹಕರಿಸ್ತಾ ಇದೆ ಅನ್ನೋವಂಥ ಚಿಂತನೆಗಳನ್ನು ಕೊಡಬೇಕು. ಅಂದರೆ ಏನಂತ ಹೇಳಬೇಕು? My health is improving, I am better, I am better, I am better, I am capable of managing myself ಅಂತ ಹೇಳ್ಕೋಬೇಕು. ಈಗ ಯಾರಾದರೂ ಹೇಗಿದ್ದೀರಾ, ಹುಷಾರಾಗಿದ್ದೀರಾ ಅಂತ ಕೇಳಿದ್ರೆ ಅಯ್ಯೋ ಆವಾಗೇನಾಯಿತು ಈಗೇನಾಯಿತು ಅಂತ ಕತೆಗಳನ್ನು ಹೇಳೋದು, ಹಳೆ ಕಾಯಿಲೆ ಬಗ್ಗೆ ಹೇಳಬಾರ್ದು. I am better ಅಂತ ಹೇಳಬೇಕು. ಈಗ ಆರ್ಥಿಕ ಮುಗ್ಗಟ್ಟನ್ನು ಅನುಭವಿಸ್ತಾ ಇರೋವಂಥವ್ರು ನನ್ನ ಆರ್ಥಿಕ ಸ್ಥಿತಿ ಉತ್ತಮಗೊಳ್ತಾ ಇದೆ, ಖರ್ಚುಗಳಿಗೆ ಬೇಕಾಗಿರೋಷ್ಟು ಆದಾಯ ಉತ್ಪತ್ತಿಯಾಗ್ತಾ ಇದೆ, ನೈತಿಕವಾಗಿ ನ್ಯಾಯಯುತವಾಗಿ ಸಂಪಾದನೆ ಮಾಡೋಕ್ಕೆ ಅವಕಾಶಗಳು ಸಿಗ್ತಾ ಇದೆ, my financial position is better and better ಅಂತ ಹೇಳ್ಕೋಬೇಕು.
ಅದು ಬಿಟ್ಬಿಟ್ಟು ನಾನು ಪಾಪರಾಗಿದ್ದೀನಿ, ಪಾಪರೆದ್ದೋಗಿದ್ದೀನಿ, ಬರೀ ಸಾಲದಲ್ಲೇ ನಾನು ಜೀವನ ನಡೆಸ್ತಾ ಇದ್ದೀನಿ, ಇನ್ನೇನು ನನ್ನ ಹತ್ರ ದುಡ್ಡಿಲ್ಲ ಅಂದಮೇಲೆ ಇನ್ನು ಭಿಕ್ಷೆ ಎತ್ತಬೇಕಷ್ಟೇ ಅಂತನೋ, ಯಾರಾದರೂ ತಲೆ ಒಡಿಬೇಕಷ್ಟೇ ಅಂತನೋ, ಈ ಥರ ನಕಾರಾತ್ಮಕವಾದ ಚಿಂತನೆಗಳನ್ನು ತಮಾಷೆಗೂ ಕೂಡ ಮಾತಾಡಬಾರ್ದು. ಈಗ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿದ್ದಾದರೆ ನನಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇದೆ, ಇಲ್ಲದೇ ಇದ್ರೂ ಕೂಡ ಇದೆ ಅಂತ ಹೇಳ್ಕೋಬೇಕು. ನನ್ನಲ್ಲಿ ಏಕಾಗ್ರತೆ ಮೂಡ್ತಾ ಇದೆ, ನನ್ನಲ್ಲಿ ಅತ್ಯುತ್ತಮವಾದ ನೆನಪಿನ ಶಕ್ತಿ ಇದೆ, ನಾನು ಯಶಸ್ವಿ ಆಗ್ತೀನಿ ಅಂತ ಆತ್ಮವಿಶ್ವಾಸ ನನ್ನಲ್ಲಿದೆ ಅಂತ ಮೂರು ಮೂರು ಸಲ ಹೇಳ್ಕೋಬೇಕು. ಯಾಕೆ ಮೂರು ಸಲ? ದೇಹಕ್ಕೆ, ಆತ್ಮಕ್ಕೆ, ಮನಸ್ಸಿಗೆ ಮೂರಕ್ಕೂ ಅದು ನಾಟಬೇಕು, ಅದಕ್ಕೆ ಮೂರು ಮೂರು ಸಲ ಹೇಳ್ಕೋಬೇಕು. ವಿದ್ಯಾರ್ಥಿಗಳೇನು ಮಾಡಬೇಕು? ವಿದ್ಯಾಭ್ಯಾಸಕ್ಕೆ ಮುನ್ನ ಧ್ಯಾನದಲ್ಲಿ ತೊಡಗಿ ಧ್ಯಾನದ ಕೊನೆಯಲ್ಲಿ ಈ ರೀತಿಯ ಸಂಕಲ್ಪಗಳನ್ನು ಹೇಳ್ಕೊಳ್ತಾ ಬಂದಲ್ಲಿ ಅವನಲ್ಲಿ ಆ ಸಕಾರಾತ್ಮಕ ಗುಣಗಳೇ ಬರುತ್ತೆ, ಮೂಡುತ್ತೆ. ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಪರೀಕ್ಷೆ ಭಯ, ಮರ್ತೋಗ್ತಾ ಇದೆ, ನಂಗೆ ಕಾನ್ಸಂಟ್ರೇಷನ್ ಇಲ್ಲ, ನಂಗೆ ಸೋಲ್ ಖಚಿತ, ಈ ಸಲ ನಾನು ಫೇಲು ಅನ್ನೋ ಥರ ನಕಾರಾತ್ಮಕ ಪದಗಳನ್ನು ಯಾವ ಕಾರಣಕ್ಕೂ ಬಳಸಲೇಬಾರ್ದು. ನಕಾರಾತ್ಮಕ ಚಿಂತನೆಗಳು ಮಾನವನಿಗೆ ಬರೋದು ಸಹಜ. ಬಂದ ತಕ್ಷಣವೇ ನಾವು ಅದನ್ನು ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ ಅಲ್ಲೇ ತಡಿಬೇಕು. ನಕಾರಾತ್ಮಕ ಚಿಂತನೆಗಳನ್ನು ಎರಡು ಸಲ ಕ್ಯಾನ್ಸಲ್ ಕ್ಯಾನ್ಸಲ್ ಅನ್ಬೇಕು. ಆ ಕೂಡಲೇ ಸಕಾರಾತ್ಮಕ ಚಿಂತನೆಗಳನ್ನು ಮೂರು ಸಾರಿ ಹೊರಹೊಮ್ಮಿಸ್ಬೇಕು. ಅಂದರೆ ನೆಗೆಟಿವ್ ಆದ ತಕ್ಷಣ ಕ್ಯಾನ್ಸಲ್ ಕ್ಯಾನ್ಸಲ್ ಅನ್ನೋದು, ತಕ್ಷಣ ಏನು ಆಗಬೇಕೋ ಯಾವ ಸ್ಥಿತಿ ಬರಬೇಕೋ ಅಲ್ಲಿಗೆ ಬಂದು ಮೂರು ಸಲ, ಯಾಕೆ ದೇಹಕ್ಕೆ, ಆತ್ಮಕ್ಕೆ, ಮನಸ್ಸಿಗೆ ನಾಟೋ ಥರ ಮೂರು ಮೂರು ಸಲ ಪಾಸಿಟಿವ್ ರೆಸೊಲ್ಯೂಷನ್ಸ್ ಕೊಡಲೇಬೇಕು. ಹಾಗಾದರೆ ಸ್ವಯಂ ಸಲಹೆ ಅಥವಾ ಈ ಟೆಲಿಪತಿ ಅಂದರೆ ಹೇಳಿದ್ದೀನಿ ನಾನು, ನಮ್ಮ ಚಿಂತನೆಗಳನ್ನು ಈಗ ಮಕ್ಕಳು ನಾವು ಹೇಳಿದ ಮಾತು ಕೇಳಲ್ಲ, ಆ ಕೆಲಸ ಮಾಡೋ ಕಡೆನೂ ಏನಾರು ತೊಂದರೆ ಇದ್ದರೆ ಆಗಲೂ ಕೂಡ ನಾನು ಅದರಿಂದ ಹೊರಗೆ ಬರಬೇಕಾಗಿದ್ದರೆ ಟೆಲಿಪತಿ ಬಳಸ್ಬೋದು. ಅಂದ್ರೇನು, ಧ್ಯಾನದ ಕೊನೆಯಲ್ಲಿ ನಿದ್ರೆಯಿಂದ ಎಚ್ಚರ ಆದ ತಕ್ಷಣ ನನಗೇನು ಅವರಿಗೆ ಮುಟ್ಟಿಸ್ಬೇಕೋ ಅವ್ರಿಗೇನು ಹೇಳಬೇಕೋ ಅದನ್ನು ಮಾತಿನಲ್ಲಿಲ್ಲ. ಹಾಗೆಯೇ ನಮ್ಮ ಚಿಂತನೆಗಳ ಮೂಲಕ ಕಣ್ಣು ಮುಚ್ಚಿ ಶಕ್ತಿಯುತವಾಗಿರುವಂಥ ಚಿಂತನೆಗಳನ್ನು ಕಳಿಸೋದ್ರ ಮೂಲಕ ನಾವು ಸಮಸ್ಯೆಗಳು, ಹಲವಾರು ಸಮಸ್ಯೆಯಿಂದ ಆಚೆ ಬರಬೇಕು. ಹಾಗಾದರೆ ಈ ಒಂದು ಚಿಂತನೆಗಳಿರ್ಬೋದು ಅಥವಾ ಟೆಲಿಪತಿ ಯಶಸ್ವಾಗಬೇಕಾದ್ರೆ ಏನು ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಈ ಅಂಶಗಳನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದು ಮಾಡಿದ್ದೆ ಆದರೆ ಯಶಸ್ವಿ ಖಂಡಿತ. ಹಾಗಾದ್ರೆ ಏನು ಮಾಡಬೇಕು? ಪಿರಮಿಡ್ ಟೋಪಿ ಧರಿಸಿ ದಿನಕ್ಕೆರಡು ಸಲ ಆನಾಪಾನಸತಿ ಧ್ಯಾನ. ಅಂದ್ರೇನು, ನಮ್ಮ ದೇಹದಲ್ಲಿ ನಡೆಯೋ ಸಹಜವಾದ ಉಸಿರಾಟವನ್ನೇ ಗಮನಿಸೋದು ಧ್ಯಾನ, ಆನಾಪಾನಸತಿ ಧ್ಯಾನ. ಬುದ್ಧ ತನ್ನ ಆಧ್ಯಾತ್ಮಿಕ ಸಾಧನೆಯಲ್ಲಿ ಅಳವಡಿಸ್ಕೊಂಡಂತಹ ಧ್ಯಾನ ವಿಧಾನ. ಹಾಗಾಗಿ ಕಣ್ಣು ಮುಚ್ಚಿ ಅವರ ವಯಸ್ಸಿನಷ್ಟು ನಿಮಿಷ ಧ್ಯಾನ ಮಾಡಿದ್ರೆ ಸಾಕು, ಉಸಿರನ್ನ ಗಮನಿಸ್ತಾ ಇದ್ದರೆ ಸಾಕು. ಪ್ರತಿ ಹುಣ್ಣಿಮೆಯಂದು ಬೆಳದಿಂಗಳಿನಲ್ಲಿ ಧ್ಯಾನ ಮಾಡೋದು ತಪ್ಪಿಸ್ಕೋಬಾರ್ದು. ಚಂದ್ರತ್ರಾಟಕ ಅಭ್ಯಾಸ ಮಾಡಿದ್ದೆ ಆದರೆ ಆತ್ಮವಿಶ್ವಾಸ ಹೆಚ್ಚುತ್ತೆ. ಆಲೋಚನಾರಹಿತ ಸ್ಥಿತಿಯಲ್ಲಿ ಸುಪ್ತ ಮನಸ್ಸು ಜಾಗೃತವಾಗಿರಬೇಕು, ಕಣ್ ತೆಗಿಬಾರ್ದು.
ಮಿದುಳಿನ ತರಂಗಗಳು ಆಲ್ಫಾ ಸ್ಥಿತಿಯಲ್ಲಿರಬೇಕು. ಯಾವಾಗ ಆಲ್ಫಾ ಸ್ಥಿತಿಯಲ್ಲಿರುತ್ತೆ ಅನ್ನೋದನ್ನು ಹೇಳಿದ್ದೀನಿ. ಧ್ಯಾನದ ಕೊನೆಯಲ್ಲಿ, ನಿದ್ರೆಯಿಂದ ಜಸ್ಟ್ ಎಚ್ಚರ ಆದಾಗ, ಅಥವಾ ನಮ್ಮ ಒಂದು ಆಲೋಚನೆಗಳು ಇಲ್ಲದೇ ಇರೋ ಸ್ಥಿತಿಯಲ್ಲಿದ್ದಾಗಲೂ ಕೂಡ ಕಣ್ಮುಚ್ಚಿದ್ದಾಗ ಆಲ್ಫಾ ಸ್ಥಿತಿಯಲ್ಲಿರುತ್ತೆ, ಆವಾಗ ಕೆಲಸ ಮಾಡುತ್ತೆ. ಸಮಾಧಾನಕರ ಮಾನಸಿಕ ಸ್ಥಿತಿ ಇದ್ದು ಆತ್ಮವಿಶ್ವಾಸ ಇರಬೇಕು. ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲದೆ ಯಾವ ಪ್ರಯತ್ನನೂ ಯಶಸ್ವಿಯಾಗಲ್ಲ. ಚಿಂತನೆಗಳು ಶಕ್ತಿಯುತವಾಗಿರಬೇಕು. ಧ್ಯಾನದಿಂದ ನಮ್ಮ ಚಿಂತನೆಗಳು ಶಕ್ತಿ ಪಡ್ಕೊಳ್ಳುತ್ತೆ. ಸಂಕಲ್ಪಗಳು ವರ್ತಮಾನದಲ್ಲಿರಬೇಕು. ಇದು ಬಹಳ ಮುಖ್ಯವಾದ ಒಂದು ಅಂಶ ತಿಳ್ಕೋಬೇಕು. ನಾನು ಮುಂದೆ ಅಚೀವ್ ಮಾಡ್ತಾ ಇದ್ದೀನಿ, ನಂಗೆ ಮುಂದೆ ಒಳ್ಳೆ ಕೆಲಸ ಸಿಗ್ತಾ ಇದೆ, ಇದು ಸರಿಯಲ್ಲ. ನನಗೆ ಉತ್ತಮವಾದ ನನ್ನ ಯೋಗ್ಯತೆಗೆ ತಕ್ಕಂತೆ, ಅರ್ಹತೆಗೆ ತಕ್ಕಂತೆ ಕೆಲಸ ಸಿಗ್ತಾ ಇದೆ, ಉದ್ಯೋಗ ಲಭಿಸ್ತಾ ಇದೆ, ನಾನು ಯಶಸ್ವಿ ಆಗ್ತಾ ಇದ್ದೀನಿ. ಈ ಒಂದು ವರ್ತಮಾನದಲ್ಲಿ present tense, present continuous tense ಬಹಳ ಮುಖ್ಯ. ಸಿಕ್ಕುತ್ತೆ ಅಂದರೆ ಯಾವಾಗ ಗೊತ್ತಿಲ್ಲ, ಎಲ್ಲಿ ಗೊತ್ತಿಲ್ಲ. ಆ ಥರ ಸುಪ್ತ ಮನಸ್ಸಿಗೆ ಯಾವುದೇ ಅನುಮಾನ ಇರುವಂಥದ್ದು, ಕ್ಲಾರಿಟಿ ಇಲ್ಲದೆ ಇರುವಂಥದ್ದು ಕೆಲಸ ಮಾಡಲ್ಲ. ಆದ್ದರಿಂದ ಸಾಧ್ಯ ಆಗೇ ಆಗುತ್ತೆ ಅನ್ನೋ ನಂಬಿಕೆಯೊಂದಿಗೆ ವರ್ತಮಾನದಲ್ಲಿ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದರೆ ಆ ಪ್ರಾಸೆಸ್ಸು, ಸಿಗೋ ಪ್ರಾಸೆಸ್ಸು ಶುರುವಾಗುತ್ತೆ. ಒಂದು ಬಾರಿಗೆ ಒಂದೇ ಸಂದೇಶ ಸ್ಪಷ್ಟವಾಗಿ, ಚಿಂತನೆಗಳು ಚಿಕ್ಕದಾಗಿರಬೇಕು. ಉದ್ದಕ್ಕೆ ಕತೆಗಳ ಥರ ಹೇಳೋದಲ್ಲ, ಚಿಕ್ಕದಾಗಿ ಸ್ಪಷ್ಟವಾಗಿ ನಮಗೆ ನಾವೇ ಹೇಳ್ಕೊಂಡ್ರೂ ಚಿಕ್ಕದಾಗಿರಬೇಕು, ಬೇರೆಯವ್ರಿಗೆ ನಾವು ಚಿಂತನೆಗಳ ಮಕ್ಕಳಿಗೆ ಕಳಿಸಿದ್ರು ಕೂಡ ಚಿಕ್ಕದಾಗಿರಬೇಕು. ನಿಗದಿತ ಸ್ಥಳ ನಿಗದಿತ ಸಮಯದಲ್ಲಿ ಅಂದ್ರೇನು, ಬೆಳಗ್ಗಿನ ಜಾವ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ 4:30ರಿಂದ 5:30 ಒಳಗೆ ಖಚಿತವಾಗಿ ಕೆಲಸ ಮಾಡುತ್ತೆ. ರಾತ್ರಿ 11 ಗಂಟೆ ಆದಮೇಲೆ ನಾವು ಏನೇ ನಮ್ಮ ಈ ಚಿಂತನಾ ಶಕ್ತಿ, ಟೆಲಿಪತಿ, ಸ್ವಯಂ ಸಲಹೆ ಖಂಡಿತ ಕೆಲಸ ಮಾಡುತ್ತೆ. ಜೊತೆಗೆ ನಿರಂತರ ಅಭ್ಯಾಸ ಸಾಧನೆ ಮಾಡಬೇಕು. ಬೆಂಕಿ ಬಿದ್ಮೇಲೆ ಬಾವಿ ತೋಡಿದ್ರು ಅಂತಂದ ಹಾಗೆ ತೊಂದರೆ ಪಟ್ಟ ಮೇಲೆ ಶುರು ಮಾಡ್ಕೊಳ್ಳೋದಲ್ಲ ಚಿಂತನೆಗಳು ಕಳಿಸೋದು. ಪ್ರತಿನಿತ್ಯ ಯಾವುದ್ರ ಬಗ್ಗೆ, ಮುಂದಿನದ್ರ ಬಗ್ಗೆ ಅಥವಾ ಯಾವ ಅಚೀವ್ ಮಾಡ್ತೀವಿ ಅಂತಿದೆಯೋ ಅದ್ರ ಬಗ್ಗೆ ಚಿಂತನೆಗಳು ಕೊಟ್ಟು ಅಭ್ಯಾಸ ಮಾಡ್ತಾ ಹೋಗಿರಬೇಕು. ಈಗ ಧ್ಯಾನ ಅಂತಂದೆ. ಈ ಆನಾಪಾನಸತಿ ಧ್ಯಾನ ಹೇಗೆ ಮಾಡೋದು, ಆನಾಪಾನಸತಿ ಅಂದರೆ ಏನು ಅನ್ನೋ ತಿಳ್ಕೊಳ್ಳೋಣ. ಬುದ್ಧ ಜ್ಞಾನೋದಯವನ್ನು ಪಡ್ಕೊಳ್ಳಲು ಅಳವಡಿಸ್ಕೊಂಡಂತಹ ಧ್ಯಾನ ವಿಧಾನ ಆನಾಪಾನಸತಿ. ಪಾಳಿ ಭಾಷೆಯಲ್ಲಿ ಆನ ಅಂದರೆ ದೇಹದ ಒಳಗಡೆಗೆ ತಗೊಳ್ಳೋ ಉಸಿರು, ಅಪಾನ ದೇಹದಿಂದ ಆಚೆ ಬಿಡೋ ಉಸಿರು, ಸತಿ ಅಂದರೆ ಅದ್ರ ಜೊತೆಗಿರೋದು ಅಷ್ಟೆ. ಈ ಆನಾಪಾನಸತಿ ಧ್ಯಾನವನ್ನು ನಾವು ಬ್ರಹ್ಮರ್ಷಿ ಸುಭಾಷ್ ಪತ್ರಿಗಳಿಂದ ಕಲ್ತ್ವಿ. ನನ್ನ ಜೀವನದ ದಿಕ್ಕೇ ಬದಲಾಗೋಯ್ತು, ಅಂತಹ ಧ್ಯಾನಾನುಭವಗಳಾಯಿತು.
ಯಾವುದೂ ಗೊತ್ತಿಲ್ಲದೆ ಇದ್ದರು, ಯಾವ ಹಿಂದೆ ಯಾವತ್ತೂ ಧ್ಯಾನ ಕಲಿತೇ ಇದ್ರೂ, ಯಾರಿಂದನೂ ನಾವೊಂದು ದೀಕ್ಷೆ ತಗೊಳ್ಳದೇ ಇದ್ದರೂ ಕೂಡ ಪ್ರತಿಯೊಬ್ಬರು ಕೂಡ ಈಗ ನಾ ಏನು ಧ್ಯಾನ ಹೇಗೆ ಕೂತ್ಕೊಳ್ಳೋದು, ಹೇಗೆ ಮಾಡೋದು ಅಂತ ಹೇಳ್ತೀನೋ ಅಷ್ಟೇ ಮಾಹಿತಿಯಲ್ಲಿ ಧ್ಯಾನದಲ್ಲಿ ಅಳವಡಿಸ್ಕೊಳ್ಬೋದು. ಇದನ್ನು ಮನೆಯವರು, ಗಂಡಸರು, ಮಕ್ಕಳು ಪ್ರತಿಯೊಬ್ಬರು ಕೂಡ ಹಾಗಾದರೆ ಧ್ಯಾನ ಹೇಗೆ ಮಾಡೋದು? ಮೊದಲಿಗೆ ಎರಡು ಕೈಗಳನ್ನು ಜೋಡಿಸಿ ಕ್ರಾಸ್ ಮಾಡಿ ತೊಡೆ ಮೇಲೆ ಇಟ್ಕೊಳ್ಳೋದು, ಎರಡು ಕಾಲುಗಳನ್ನು ಈ ರೀತಿ ಕ್ರಾಸ್ ಮಾಡಿ ಕೂತ್ಕೊಳ್ಳೋದು. ಕುರ್ಚಿಯಲ್ಲೂ ಕೂತ್ಕೋಬೋದು, ನೆಲದ ಮೇಲೂ ಕೂತ್ಕೋಬೋದು. ನೆಲದ ಮೇಲೆ ಅಂದರೆ ಜಮ್ಖಾನದ ಮೇಲೆ ಕೂತ್ಕೊಳ್ಬೋದು. ಕುರ್ಚಿಯಲ್ಲಿ ಕೂತ್ರೆ ಎರಡು ಕಾಲು ಕ್ರಾಸು, ಎರಡು ಕೈಯು ಜೋಡಿಸಿ ಆರಾಮಾಗಿ ಬೆನ್ನು ಒರಗ್ಕೊಂಡು ಕೂತ್ಕೊಳ್ಳೋದು. ಆದಷ್ಟು ಬೆನ್ನು ನೇರವಾಗಿರಬೇಕು. ಕಣ್ಣುಗಳನ್ನು ಮುಚ್ಚೋದು. ಮುಚ್ಚೋ ಟೈಮ್ನಲ್ಲಿ ನಮ್ಮ ದೇಹದ ಯಾವ ಭಾಗದಲ್ಲೂ ಕೂಡ ಬಿಗಿತ ಇಲ್ಲದಂತೆ ಒಂದು ನೋಡ್ಕೋಬೇಕು. ಯಾಕೆಂದರೆ ಒತ್ತಡ ಅಂದಾಗ ಸಹಜವಾಗಿ ನಮಗೆ ಹಣೆಯ ಭಾಗದಲ್ಲಿ ಒತ್ತಡ, ಮಿದುಳು ಒಳಗಡೆ ಏನೋ ವ್ಯತ್ಯಾಸಗಳಾಗುತ್ತೆ, ನಮಗದು ಗೊತ್ತಾಗಲ್ಲ. ಗೊತ್ತಿಲ್ಲದೇ ನಾವು ಹಲ್ಲಿನ ದವಡೆಗಳನ್ನು ಅಮುಕ್ ಹಿಡ್ಕೊಂಡಿರ್ತೀವಿ, ಹುಬ್ಬುಗಳನ್ನು ಬಿಗಿತಾ ಇಟ್ಕೊಂಡಿರ್ತೀವಿ. ಧ್ಯಾನದ ಸ್ಥಿತಿ, ಈ ಚಿಂತನಾ ಶಕ್ತಿಯನ್ನು ಬಳಸೋಕ್ಕೆ ಸಮಾಧಾನಕರ ಸ್ಥಿತಿ, ರಿಲ್ಯಾಕ್ಸ್ಡ್ ಸ್ಟೇಟ್ ಅಂತೀವಿ. ಅದೆಲ್ಲ ಬರಬೇಕಾದ್ರೆ ಈ ಧ್ಯಾನದಿಂದ ಬರುತ್ತೆ. ಹಾಗಾಗಿ ಧ್ಯಾನ ಹೇಗೆ ಮಾಡೋದು? ಎರಡು ಕೈ ಜೋಡಿಸಿ ಎರಡು ಕಾಲ್ ಕ್ರಾಸ್ ಮಾಡಿ ಕೂತ್ಕೊಳ್ಳೋದು, ಬೆನ್ನು ಕುರ್ಚಿಯಲ್ಲಿ ನೇರವಾಗಿರುತ್ತೆ, ಸಹಜವಾದ ಉಸಿರಾಟ. ಹಣೆಯ ಭಾಗದಿಂದ ಮಿದುಳಿನ ಭಾಗದಿಂದ ರಿಲ್ಯಾಕ್ಸ್ ಮಾಡ್ತಾ ಬನ್ನಿ, ಸಡ್ಲ ಮಾಡ್ತಾ ಬನ್ನಿ, ಅಗಲ ಮಾಡ್ತಾ ಇದ್ದೀನಿ ಅನ್ನೋ ಥರ ಅರಳಿಸ್ತಾ ಬನ್ನಿ. ಪುರಿ ಉಂಡೆ ನಾವು ಕಟ್ಟಿ ಒಂದ್ರೀಲ್ ಹಾಕಿದ್ರೆ ಅದು ಹಾಗೇ ನಗುತ್ತಲ್ಲ, ಆ ಥರ ತನ್ನಂತೆ ತಾನೇ ಅಗಲ ಆಗ್ತಾ ಹೋಗಬೇಕು. ಆ ಥರ ಹಣೆಯ ಭಾಗ ಸಡಲಿಸಿ, ಹುಬ್ಬುಗಳನ್ನು ಸಡ್ಲ ಮಾಡಿ, ಕಣ್ಣಿನ ರೆಪ್ಪೆಗಳು ಹಗೂರವಾಗಿ ಮುಚ್ಚಿರಲಿ, ಕೆನ್ನೆಗಳಲ್ಲಿ ಬಿಗಿತಾ ಬೇಡ, ದವಡೆಗಳಲ್ಲಿ ಬಿಗಿತಾ ಬೇಡ, ತುಟಿ ಮುಚ್ಚಿರಲಿ. ಉಸಿರಾಟ ಮೂಗಿನಿಂದ, ಮೂಗಿನ ಮೂಲಕ ದೇಹದ ಒಳಗಡೆ ಹೋಗುವಂಥ ಉಸಿರನ್ನು ಗಮನಿಸ್ತಾ ಇರಿ. ಉಸಿರಾಟದ ರೀತಿಯಲ್ಲಿ ಯಾವ ವ್ಯತ್ಯಾಸವನ್ನು ಮಾಡೋದು ಬೇಡ. ದೇಹದ ಒಳಗಿನಿಂದ ಮೂಗಿನ ಭಾಗದಲ್ಲಿ ಆಚೆ ಬರ್ತಿರೋ ಉಸಿರನ್ನು ಗಮನಿಸ್ತಾ ಇರಿ. ದೇಹ ಪೂರ್ತಿ ಇಲ್ಲಿಂದ ಸಡ್ಲ ಮಾಡಿದವ್ರು ಹಾಗೇ ಉಸಿರಾಟ ಇಟ್ಕೊಂಡು ಕಾಲು ಬೆರಳುವರೆಗೂ ರಿಲ್ಯಾಕ್ಸ್ ಮಾಡಿಬಿಡಿ. ದೇಹದ ಮೇಲಿನ ಪ್ರಜ್ಞೆ ಕಡಿಮೆ ಆಗುತ್ತೆ. ನಾವು ಇವತ್ತಿನ ವಿಷಯ ಮನಸ್ಸು, ಒಳಮನಸ್ಸು ಅಂತಿದ್ದೀವಿ. ಹಾಗಾಗಿ ನಮ್ಮ ಚಿಂತನೆಗಳು, ಭಾವನೆಗಳು ಏನೇನಿದೆಯೋ ಹೊರಮನಸ್ಸಿನಿಂದ ಆಚೆ ಉಳಿದು ನಮ್ಮ ಪ್ರಯಾಣ ಒಳಮುಖವಾಗಿ ಹೋಗಬೇಕು. ಉಸಿರನ್ನು ಮಾತ್ರ ಗಮನ. ದೇಹ ಸಡ್ಲ ಆಯಿತು, ದೇಹದ ಅರಿವು ಕಡಿಮೆ ಆಯಿತು. ಈಗ ಮನಸ್ಸಿನ ಕಡೆಗೆ ನಾವು ಹೋಗಬೇಕಾದ್ರೆ ಆಲೋಚನೆಗಳು ಬರೋಕ್ಕೆ ಶುರುವಾಗುತ್ತೆ. ಬೇಡದೇ ಇರೋದು, 20 ವರ್ಷದ ಹಿಂದಿಂದು ಹಲವಾರು ಆಲೋಚನೆಗಳು ಎಲ್ಲ ಬರುತ್ತೆ. ಯಾವ ಆಲೋಚನೆ ಜೊತೆನೂ ಇಲ್ಲ, ನಾನೀಗಿರೋದು ಉಸಿರಿನ ಜೊತೆಗೆ ಅಂತ ಉಸಿರಿನ ಜೊತೆಗೆ ಬರ್ತಾ ಹೋಗಿ.
ಬರೋ ಆಲೋಚನೆಗಳನ್ನು ನೀವು ಯಾವಾಗ ತ್ಯಜಿಸ್ತೀರೋ, ಬೇಡ ಅಂತ ನೀವು ನೆಗ್ಲೆಕ್ಟ್ ಮಾಡ್ತೀರೋ, ಆ ಆಲೋಚನೆಗಳು ನಿಮ್ಮ ಶಾಶ್ವತ ನೆನಪಿನ ಭಂಡಾರದಿಂದ ಅಳಿಸಿ ಹೋಗುತ್ತೆ. ಈ ದಿನ ಧ್ಯಾನದಲ್ಲಿ ಕೂತಾಗ ಬಂದಂಥ ಆಲೋಚನೆಗಳು ನಾಳೆ ಬರಲ್ಲ, ನಾಳೆ ಬಂದಿದ್ದು ನಾಡಿದ್ದು ಬರಲ್ಲ. ಹಾಗಾಗಿ ನಮ್ಮಲ್ಲೇ ಇರೋವಂಥ ನೆನಪಿನ ಭಂಡಾರದಲ್ಲಿ ಈ ಆಲೋಚನೆಗಳು ಕೂಡ ಸೇರಿಕೊಂಡು ನಮ್ಮ ಬುದ್ಧಿಯನ್ನು ಕೆಲಸ ಮಾಡ್ದಂಗೆ ಮಾಡ್ತಿರುತ್ತೆ. ಸೊ ಆಲೋಚನಾ ರಹಿತ ಸ್ಥಿತಿಯನ್ನು ತಲುಪೋದೇ ನಮ್ಮ ಧ್ಯಾನದ ಉದ್ದೇಶ. ಹಾಗಾಗಿ ಧ್ಯಾನದಲ್ಲಿ ಬರೀ ಉಸಿರನ್ನು ನೋಡೋದು, ನಾವು ಹೆಣ್ಣು ಅಲ್ಲ, ನಾವು ಗಂಡು ಅಲ್ಲ, ನಾವು ಯಾವ ಆಲೋಚನೆಯೂ ಬೇಡ, ಭೌತಿಕ ವಿಚಾರಗಳೇ ಬೇಡ, ಚಿಂತನೆಗಳೇ ಬೇಡ. ನಮ್ಮ ಪ್ರಯಾಣ ಒಳಮುಖವಾಗಿ ಹೋಗ್ತಾ ನಮ್ಮ ಉಸಿರಾಟದ ಗತಿ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಎಚ್ಚರ ಸ್ಥಿತಿಯಲ್ಲಿ ಧ್ಯಾನಕ್ಕೆ ಕೂತಾಗ ನಮ್ಮ ಎಡಮೆದುಳಲ್ಲಿ ಅಥವಾ ನಮ್ಮ ಮೆದುಳಲ್ಲಿ ಬೀಟಾ ಕಂಪನಗಳು, ಬೀಟಾ ತರಂಗಗಳಿರುತ್ತೆ. ಅಂದರೆ 10ರಿಂದ 40ರವರೆಗೂ ಅಂತ ಕೆಲವು ಪುಸ್ತಕಗಳು ಹೇಳುತ್ತೆ, 10ರಿಂದ 30 ಅಂತ ಕೂಡ ಹೇಳುತ್ತೆ. ಹಾಗಾಗಿ ಕಂಪನಗಳು ಆ ಒಂದು ಸೈಕಲ್ಸ್ ಪರ್ ಸೆಕೆಂಡ್ ಇರುತ್ತೆ. ಧ್ಯಾನಕ್ಕೆ ಕೂತ ತಕ್ಷಣ, ಕಣ್ಣುಗಳನ್ನು ಮುಚ್ಚಿದ ತಕ್ಷಣ, ದೇಹಗಳನ್ನು ಚಲನೆ ಮಾಡದೆ ಇಟ್ಕೊಂಡ ತಕ್ಷಣ, ಇಂದ್ರಿಯಗಳನ್ನು ಬಳಸೋದು ಕಡಿಮೆ ಮಾಡಿದ ತಕ್ಷಣ ಆ ಬೀಟಾ ತರಂಗಗಳು ಆಲ್ಫಾ ತರಂಗಗಳಿಗೆ ಕೆಳಗಡೆಗೆ ಬರುತ್ತೆ. ಕೆಲವು ಸಲ ನಾವು ಧ್ಯಾನ ಕೂತ್ಕೊಂಡು ಸ್ವಲ್ಪ ಹೊತ್ತಲ್ಲೇ ಅರೆನಿದ್ರಾ ಸ್ಥಿತಿ ಬರುತ್ತೆ. ಅಂದರೆ ತೂಗ್ತಾ ಇದೆಯೇನೋ, ಕತ್ತಿಗಾಗ್ತಿದೆಯೇನೋ ಅನ್ನೋ ಥರ ಆಗುತ್ತೆ. ಅದು ಸರಿಯಾದ ಸ್ಥಿತಿ ಚಿಂತನೆಗಳನ್ನು ಹೊರಹೊಮ್ಸಕ್ಕೆ. ಹಾಗಾಗಿ ಈ ಧ್ಯಾನವನ್ನು ಎಷ್ಟೊತ್ತು ಮಾಡಬೇಕು? ನಮ್ಮ ವಯಸ್ಸಿನಷ್ಟು ನಿಮಿಷ ಮಾಡಬೇಕು. ಒಂದು, ಯಾವಾಗ ಮಾಡಬೇಕು? ನಿಮಗೆ ನಿಗದಿತವಾಗಿ ಬೆಳಗ್ಗೆ ರಾತ್ರಿ ಅಂತ ಅವಕಾಶ ಇದ್ದರೆ ಇಟ್ಕೊಂಡು ಮಾಡ್ಬೋದು. ಇಲ್ಲದೇ ಇದ್ದರೆ ರಾತ್ರಿ ಮಲ್ಕೊಳ್ಳೋಕ್ಕೆ ಹಾಸಿಗೆಗೆ ಹೋದಾಗ ಹಾಸಿಗೆ ಮೇಲೆ ಕೂತ್ಕೊಂಡು ಧ್ಯಾನ ಮಾಡಿ ನಿಮ್ಮ ವಯಸ್ಸಿನಷ್ಟು ನಿಮಿಷ. ಧ್ಯಾನದ ಕೊನೆಯಲ್ಲಿ ಇನ್ನೇನು ನಿದ್ರೆ ಬರ್ತಾ ಇದೆ, ಕೂತ್ಕೊಳ್ಳೋಕ್ಕಾಗ್ತಾ ಅನ್ನೋ ಸ್ಥಿತಿ ಬಂದಾಗ ಕಣ್ಣುಗಳನ್ನು ತೆಗೀದೇನೆ ಎರಡೂ ಕೈಗಳನ್ನು ಬಿಡಿಸಿ ಸ್ವಲ್ಪ ಅಗಲಕ್ಕಿಟ್ಕೊಂಡು ಮಲಗಿದ್ರೆ ಅದು ಯೋಗ ನಿದ್ರೆ ಆಗುತ್ತೆ. ನಿಮ್ಮ ಮಿದುಳಲ್ಲಿರುವಂತಹ ಆಲ್ಫಾ ತರಂಗಗಳು ಹಾಗೇ ಮುಂದುವರಿಯೋದ್ರಿಂದ ಆ ಸಮಯದಲ್ಲಿ ನಿಮಗೂ ನಿಮ್ಮ ಚಿಂತನೆಗಳು ಕಳಿಸ್ಕೊಳ್ಳಿ. ಏನಂತ? ನಾನು ಆರೋಗ್ಯವಾಗಿದ್ದೀನಿ, ಆನಂದವಾಗಿದ್ದೀನಿ, ನನ್ನಲ್ಲಿ ಬುದ್ಧಿವಂತಿಕೆ ಇದೆ, ಈ ಸಮಸ್ಯೆನ ನಾನೇ ಬಗೆಹರಿಸ್ಕೊಳ್ಳಬಲ್ಲೆ, ನಾನು ಆರ್ಥಿಕವಾಗಿ ಕೇಪಬಲ್ ಆಗಿದ್ದೀನಿ, ಸಂತೋಷವಾಗಿದ್ದೀನಿ, ಈ ಥರ ಏನು ಇಲ್ವೋ, ಆರೋಗ್ಯ ಇಲ್ಲದೇ ಇದ್ದರೆ ಆರೋಗ್ಯವಾಗಿದ್ದೀನಿ ಅಂತ ಹೇಳ್ಕೋಬೇಕು. ತುಂಬ ದುಃಖ ಸ್ಥಿತಿ ಇದ್ದರೆ ಅದಿದೆ ಅಂತ ಹೇಳೋ ಬದಲಿಗೆ ನಾನು ಆನಂದವಾಗಿದ್ದೀನಿ, ಸಂತೋಷವಾಗಿದ್ದೀನಿ, ಈ ಥರ ಯಾವ ಸ್ಥಿತಿನ ಅಪೇಕ್ಷೆ ಮಾಡ್ತೀರೋ ಧ್ಯಾನದ ಕೊನೆಯಲ್ಲಿ ಮೆದುಳು ಆಲ್ಫಾ ಸ್ಥಿತಿಯಲ್ಲಿರುವಾಗ, ಧ್ಯಾನಕ್ಕೂ ಕೂತಿರುವಾಗ ಆಲೋಚನಾ ರಹಿತ ಸ್ಥಿತಿಯಲ್ಲೂ ಕೂಡ ಚಿಂತನೆಗಳನ್ನು ನಿಮಗೂ ಹೊರಹೊಮ್ಮಿಸ್ಕೊಳ್ಬೋದು, ಬೇರೆಯವ್ರಿಗೂ ಕೂಡ ಹೊರಹೊಮ್ಮಿಸ್ಬೋದು. ಯಾರಿಗೆ ಕಳಿಸ್ತೀರೋ ಅವರ ಮುಖವನ್ನು ಚಿತ್ರೀಕರಣ ಮಾಡ್ಕೋಬೇಕು. ಮನಸ್ಸಿನ ಒಂದು ಶಕ್ತಿ ಇರೋದೇನೋ ಚಿತ್ರೀಕರಣ ಶಕ್ತಿ. ಆ ಚಿತ್ರೀಕರಣ ಶಕ್ತಿಯನ್ನು ಬಳಸಿ ಬೇರೆಯವ್ರಿಗೂ ಕಳಿಸ್ಬೋದು. ನಮಗೆ ನಾವೇ ಕಳಿಸ್ಕೊಳ್ಳುವಾಗ ಧ್ಯಾನದಿಂದ ಹೊರಬರಕ್ಕೆ ಮುಂಚೆ ಚಿಂತನೆಗಳನ್ನು ಕೊಟ್ಟು, ನಮಗೇನು ಬೇಕೋ ಸಂಕಲ್ಪಗಳನ್ನು ಕೊಟ್ಟು thank you, thank you, thank you ಅಂತ 3 ಸಲ ಹೇಳ್ಕೊಳ್ಳಿ. ಯಾಕೆ? ಧ್ಯಾನದ ಮೂಲಕ ಮನಸ್ಸು ಎಚ್ಚರವಾಗಿದೆ, ಎಚ್ಚರವಾಗಿ ದೇಹದ ಮೂಲಕ ನೀವು ಧ್ಯಾನಕ್ಕೆ ಹೋಗಿದ್ದೀರಾ, ಧ್ಯಾನದಲ್ಲಿ ಸುಪ್ತ ಮನಸ್ಸು ಎಚ್ಚರಾಗಿದೆ. ಹಾಗಾಗಿ thank you, thank you, thank you ಅಂತ ಹೇಳಿದಾಗ ದೇಹಕ್ಕೆ, ಆತ್ಮಕ್ಕೆ, ಮನಸ್ಸಿಗೆ ಮೂರಕ್ಕೂ ಕೂಡ ಧನ್ಯವಾದಗಳನ್ನು ನಾವು ಅರ್ಪಿಸೋದು ಅಭ್ಯಾಸ ಮಾಡಿದರೆ ನಮ್ಮ ಮನೋಶಕ್ತಿಯ ಪರಿಣಾಮ ಇನ್ನೂ ಉತ್ತಮವಾಗಿ ಕೆಲಸ ಮಾಡುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮ. ಮುಂದಿನ ಆರೋಗ್ಯ ಅಧ್ಯಾತ್ಮ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.